ಹೋಲೋ ಭಾರತ್ ಮಾತಾ ಕಿ ನಾಗನೂರ್ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದರ್ಗಳಿಗೆ ನಮಸ್ಕರಿಸುತ್ತ ಇವತ್ತಿನ ಈ ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆದ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರೇ ಈ ವೇದಿಕೆ ಮಿಲಿದಂತ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ನ ಎಲ್ಲ ಮುಖಂಡರಿಗೆ ಎಲ್ಲರಿಗೂ ಅನಂತನಂತ ನಮಸ್ಕಾರಗಳು ತಮಗೂ ಎಲ್ಲರಿಗೂ ಅನಂತನಂತ ನಮಸ್ಕಾರಗಳು ತಾವೆಲ್ಲ ರಮಾಂಶ ಆಗಮಿಸಿದಂತ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಕಾರ್ಯಕರ್ತರು ತಾಯಂದರು ಎಲ್ಲರು ಬಂದು ತಮಗೂ ಎಲ್ಲ ನಮಸ್ಕರಿಸುತ್ತಾ ಮತ್ತೆ ಮಾಧ್ಯಮದ ಸ್ನೇಹಿತರು ಬಂದಿರು ತಮಗೂ ಎಲ್ಲ ನಮಸ್ಕರಿಸುತ್ತಾ ಸೊ ಇವತ್ತಿನ ಚುನಾವಣೆ ಪ್ರಚಾರಕ್ಕಾಗಿ ಸನ್ಮಾನ್ಯ ಸಂಜಯ್ ಪಾಟೀಲ್ ಅವರು ವಿಷಯ ಹೇಳಿದರು ಜಗದೀಶ್ ಶೆಟ್ಟರ್ ಅವರೆಲ್ಲ ಮಾತಾಡಿದ್ರು ಅದಕ್ಕೆ ನಾನು ಒಂದ್ ಮೂರು ವಿಚಾರ ಅಷ್ಟ ತಮ್ಮ ಗಮನಕ್ಕೆ ತರ್ತೀನಿ ತಾವೆಲ್ಲ ಈ ಕ್ಷೇತ್ರದ ಪ್ರತಿಯೊಬ್ಬರು ಜನರ ಗಮನಕ್ಕೆ ತರಬೇಕು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಯಾಕಂದ್ರೆ ಈ ಭಾಗದ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರು ನಡ್ಡಾಜಿ ಅವರು ಕೂಡಿ ಅವ್ರ ಅಭ್ಯರ್ಥಿಯಾಗಿ ಫೈನಲ್ ಮಾಡಿದ್ರು ನಾವೆಲ್ಲ ಹೇಳಿದ್ದು ಕಲ್ಲೋಳಾಗ ಒಂದು ಸಭೆ ಆದಾಗ ಭಾರತೀಯ ಜನತಾ ಪಾರ್ಟಿ ಯಾರಿಗೆ ಅಭ್ಯರ್ಥಿ ಮಾಡ್ತಾರೋ ನಾವೆಲ್ಲ ಕೂಡಿ ಅವ್ರು ಕೆಲಸ ಮಾಡೋಣ ಅಂತೇಳಿ ಅದಾದ ನಂತರ ನಮ್ಮೆಲ್ಲ ಕಾಂಗ್ರೆಸ್ ಮುಖಂಡರು ಏನು ಅಪಪ್ರಚಾರ ಮಾಡಕರ ಅಂದ್ರೆ ಜಗದೀಶ್ ಶೆಟ್ಟರು ಹುಬ್ಳೆ ಅವರು ಇಲ್ಲಿ ಲೋಕಲ್ ಅಲ್ಲ ಅವ್ರಿಗೆ ಯಾಕಂತೇಳಿ ಇಲ್ಲಿ ಅವ್ರು ಅಲ್ಲ ಅಲ್ಲ ಅನ್ನಕತ್ತಾರ ಅದಕ್ಕೆ ಅವ್ರ ಅಡ್ರೆಸ್ ಎಲ್ಲಿ ಅವ್ರ ಅಡ್ರೆಸ್ ಎಲ್ಲಿ ಹುಡ್ಕೋದನ್ನಕತ್ತಾರೆ ಅದಕ್ಕೆ ನಾ ಹೇಳಿ ಮನ್ ಬೆಳಗ ಜಗದೀಶ್ ಶೆಟ್ಟರ್ ಅವ್ರ ಅಡ್ರೆಸ್ ಬೇಕಂದ್ರೆ ಸುರೇಶ್ ಅಂಗಡಿ ಅವ್ರ ಮನೆಗೆ ಹೋದ್ರೆ ಅದ ಅವ್ರ ಅಡ್ರೆಸ್ ನೀವಂದ್ರೆ ಬಂದು ಗೆಳಕಲಿ ಬೇಕು ಬೆಳಗಾವಿ ಹೋದಾಗ ಸುರೇಶ್ ಅಂಗಡಿ ಅವ್ರ ಏನ್ ಮನೆ ಅದ ಅದವ್ರ ಅಡ್ರೆಸ್ ಇನ್ನು ಜಗದೀಶ್ ಶೆಟ್ರು ಅಂತ ಬಂದಿಲ್ತಾರೇಳ್ತಾರೆ ನಿಮ್ಗೊಂದು ವಿಷಯ ಆಯ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ನಿಮಿಷ ಒಳಗೆ ಸೋನಿಯಾ ಗಾಂಧಿ ಅವ್ರಿಗೆ ಬಂದು ಬಳ್ಳಾರಿ ನಿಂತಾರೆ ಈಗ ಹೋಗಿ ರಾಹುಲ್ ಗಾಂಧಿ ಕೇರಳ ವೈನಾಡಿಗೆ ನಿಲ್ತಾರೆ ಅವ್ರಿಗೆ ಬೇಕಾದ ನಿಲ್ಕ ನಡಿತೈತೆ ನಮ್ಮವ್ರು ಬಿ ಜೆ ಪಿ ಅವ್ರಿಗೆ ನಿಂತಾರೆ ಅವ್ರಿಗೆ ತಾಸಾಗ್ತೈತೆ ಕಾಂಗ್ರೆಸ್ ಅವ್ರಿಗೆ ಅದಕ್ಕೆ ದಯಮಾಡಿ ದಯಮಾಡಿ ಎಲ್ಲರೂ ಮನೆಗೆ ಮನೆಗೆ ನೀವು ಪ್ರತಿಯೊಬ್ರು ಮನೆಗೆ ಹೇಳಬೇಕಾಗ್ತದೆ ಅಂದ್ರೆ ಇಂಥ ಅಪಪ್ರಚಾರ ಬಂದಾಗ ಜಗದೀಶ್ ಶೆಟ್ಟರ್ ಹೊರಗಿನವರು ನಮ್ಮವರು ಅದಕ್ಕೆ ನಾವು ಮತವನ್ನ ಹಾಕ್ಬೇಕಂದ್ರೆ ಈಗ ನೀವೆಲ್ಲರಿಗೂ ಒಂದೇ ವಿನಂತಿ ಮಾಡ್ಕೋತೇನೆ ನೀವೆಲ್ಲ ಪೇಪರ್ದಾಗು ಟಿವಿಯಾಗಿ ಸರ್ವೆ ನೋಡತ್ತೀರಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎಷ್ಟು ಬರ್ತಾವಂದ್ರೆ ನೀವೆಲ್ಲ ಎಲ್ಲ ನ್ಯಾಷನಲ್ ಎಲ್ಲ ಟಿ ವಿ ನೋಡ್ತೀರಿ ಮೊಬೈಲ್ದಲ್ಲಿ ನೋಡ್ತೀರಿ ಎಲ್ಲರೂ ಅಂದ್ರೆ ಈ ಸಲ ಬಿ ಜೆ ಪಿ ಮುನ್ನೂರ ಎಪ್ಪತ್ತು ನಾಲ್ಕುನೂರು ಸೀಟ್ ಬರ್ತಾವೆ ಈಗಾಗಲೇ ಒಂಥರ ಡಿಕ್ಲೇರ್ ಮಾಡಿದಂಗೆ ಮಾಡಿದ ಸರ್ವೇದಾಗ ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ನಲ್ವತ್ತಿಂದ ನಲ್ವತ್ತೈದು ಸೀಟ್ ಬರ್ತಾ ಹೋಗ್ತಾರೆ ಅದಕ್ಕೆ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಹೆಂಗಿರ್ಬೇಕಂದ್ರೆ ಅವ್ರಿಗೆ ಹೋಗಿ ಆಡಳಿತ ಪಕ್ಷ ಹೊಳ್ಕೊಂಡು ವಿರೋಧ ಪಕ್ಷ ಕುಂಬಂತ ಅಭ್ಯರ್ಥಿ ನಾವು ಆಯ್ಕೆ ಮಾಡೋದು ಬೇಡ ನಮ್ಮ ಲೋಕಸಭಾ ಸದಸ್ಯರು ಆಡಳಿತ ಪಕ್ಷ ಒಳ್ಕೋತಾರೆ ಅಂದ್ರೆ ಕೆಲಸಗಳಾಗ್ತಾವ ಅದಕ್ಕೆ ನಮ್ಮ ಅಭ್ಯರ್ಥಿ ಸನ್ಮಾನ್ಯ ಜಗದೀಶ್ ಶೆಟ್ಟಿ ಅವರು ಆಡಳಿತ ಪಕ್ಷಗಳು ಕುಂಡುವಂತ ಕೆಲಸ ಮಾಡುವಂತ ಶಕ್ತಿ ದೇವರು ಯಾರಿಗೆ ಕೊಟ್ಟೆ ಅಂದ್ರೆ ನಿಮಗೆಲ್ಲ ಕೊಟ್ಟಿದ್ದಾರೆ ನಿಮ್ಮ ಮತದಾನ ಮುಖಾಂತರ ಅವ್ನ ಆಡಳಿತ ಪಕ್ಷಗಳು ಕುಂಡಿಸುವಂತ ಕೆಲಸ ತಾವು ದಯವಾಣ ಮಾಡಬೇಕು ಅದಕ್ಕೆ ನಮ್ಮ ಅಭ್ಯರ್ಥಿ ಆಡಳಿತ ಪಕ್ಷ ಕಿರ್ತಾರೆ ನಮ್ಮೆಲ್ಲ ಕೆಲಸಗಳು ಅನುಕೂಲ ಆಗ್ತಾವ ಅದ್ರ ಜೊತೆಗೆ ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಲೋಕಸಭಾ ಅಭ್ಯರ್ಥಿಯಾಗಿ ನೂರಕ್ಕೆ ನೂರ ಅವ್ರು ಗೆದ್ದ ಗೆಲ್ತಾರು ಎದ್ ನಂತರ ಏನೋ ದೇವ್ರ ದೈದಿಂದ ನರೇಂದ್ರ ಮೋದಿ ಅವ್ರ ಸಚಿವರಾದ್ರೆ ಇನ್ನು ನಮ್ಮ ಭಾಗದ ಅಂದ್ರೆ ದೈವ್ ತೇರ್ತೈತಿ ಬೆಳಗಾವಿ ಲೋಕಸಭಾದ ದೈವ ಇನ್ನೂ ತೇರ್ತೈತಿ ಯಾಕಂದ್ರ ಒಬ್ಬ ನಮ್ಮ ಭಾಗದ ಸಚಿವರಾದ್ರೆ ಇನ್ನೂ ದೈವ್ ತೇರ್ತೈತಿ ಕೆಲಸ ಮಾಡಕ್ ಬಾಳ್ ಅನುಕೂಲ ಆಗ್ತೈತೆ ಇವೆಲ್ಲ ವಿಚಾರಗಳು ಅವೆಲ್ಲ ಪ್ರತಿಯೊಬ್ಬರ ಕಾರ್ಯಕರ್ತರಿಗೆ ಮತದಾರರಿಗೆ ತಾವು ಮನವರಿಕೆ ಮಾಡುವಂತ ಕೆಲಸ ತಾವು ಮಾಡ್ಬೇಕು ಯಾಕಂದ್ರೆ ಕಾಂಗ್ರೆಸ್ ಅವ್ರು ಬಂದು ಏನ ಅಪಪ್ರಚಾರ ಮಾಡ್ರು ಅದಕ್ಕೆ ಕಿವಿ ಕೊಡ್ಬಾರ್ದಂತೇಳಿ ಹೇಳುತ್ತ ತಾವು ತಿಳಿಸಿ ಹೇಳಿದ್ದಾರೆ ಯಾಕಂದ್ರೆ ಸಾಕಷ್ಟು ಜನ ಸಲ ಭಾರತೀಯ ಜನತಾ ಪಾರ್ಟಿಗೆ ಘೋಟ್ ಆಗಬೇಕು ನರೇಂದ್ರ ಮೋದಿ ಅವ್ರ ಕೈ ಬಲಪಡಿಸ್ಬೇಕಾದ್ರೆ ಈಗಾಗಲೇ ಜನ ನಿರ್ಧಾರ ಮಾಡಿದ್ದಾರೆ ನೀವು ಮನೆಗೆ ಹೋಗಿ ಯಾಕಂದ್ರೆ ಸಾಕಷ್ಟು ಏಪ್ರಿಲ್ ದಾಗ ಬಿಸಿಲಿರೋದ್ರಿಂದ ಮೇದಾಗ ಬಿಸಿಲು ಜನ ಓಟ್ ಹಾಕ ಬರೋದಿಲ್ಲ ನೀವು ಜಾಸ್ತಿ ಮನೆಗೆ ಹೋಗಿ ಅವ್ರು ಕರ್ಕೊಂಡ್ ಬಂದ್ ಭೂತ ಕರ್ಕೊಂಡ್ ಮತದಾನ ಮಾಡಿದ್ರೆ ಖಂಡಿತವಾಗಿ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ತಾರೋ ಕೆಲಸ ಇಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕಾರ್ಯಕರ್ತರು ನೀವೆಲ್ಲ ಕರ್ಕೊಂಡ್ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನ ತಾವ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೇನೆ ಯಾಕಂದ್ರೆ ಜಗದೀಶ್ ಶೆಟ್ಟರ್ ಅವ್ರ ಇಂಥ ಅನುಭವತಿ ಮುಖ್ಯಮಂತ್ರಿ ಆದವರು ಒಬ್ಬರು ನಮ್ಮ ಬೆಳಗಾವದ ಲೋಕಸಭಾ ಸದಸ್ಯರಾದ್ರೆ ಭಾಗಕ್ಕ ಇನ್ನೂ ಬಹಳ ಒಳ್ಳೇದಾಗ್ತೈತೆ ಯಾಕಂದ್ರ ಅವ್ರ ಭಾಷಂದ್ರ ಹೇರವರು ಸುವರ್ಣಸೌಧ ಇಲ್ಲಿ ಕಟ್ಟಿ ಉದ್ಘಾಟನೆ ಮಾಡಾಕ ಅವ್ರು ಬಹಳ ಪ್ರಮುಖ ಪಾತ್ರ ವಹಿಸಿದಾರ ಅವ್ರ ಯಾಕಂದ್ರೆ ಉತ್ತರ ಕರ್ನಾಟಕ ಏನ್ ಮಾಡಿದ್ರು ಗ್ರಾಮಕ್ಕೆ ಏನ್ ಮಾಡಿದಾರ ಅದೊಂದ ಉದಾಹರಣೆ ಸುವರ್ಣಸೌಧ ಅವ್ರ ಇದ್ರ ಅಂತೇಳಿ ಆಯ್ತು ಇದನ್ನೆಲ್ಲ ದಯಮಾಡಿ ತಾವು ಮರಿ ಮರೆ ಅಪಪ್ರಚಾರ ಮಾಡ್ ಅಲ್ಲಿ ತಿಳಿಸ್ ತಾವು ಹೇಳಿತಾಗ್ತಂದ್ರೆ ಅಲ್ಲೇ ವಾತಾವರಣ ತಿಳಿ ಆಗ್ತದೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳು ಬರ್ತಾವ ಬರುವಂತ ಕೆಲಸ ತಾವು ದಯಮಾಡಿ ಹೇಳಿ ತಮ್ಮೇಲೆ ಕೆಳಕಳಿಂದ ವಿನಂತಿ ಮಾಡ್ಕೊತಾನೆ ಮತ್ತೆ ಅರಮ ವಿಧಾನಸಭಾ ಕ್ಷೇತ್ರ ತಾವೆಲ್ಲರೂ ನನ್ನ ಹೆಂಗಂದ್ರೆ ತಮ್ಮ ಮನೆ ಮಗ ಹೇಳಿ ಎತ್ಕೊಂಡು ಜಾಪಾನ್ ಮಾಡಿದಿರಿ ಜಗದೀಶ್ ಶೆಟ್ಟರ್ನನು ಹರಬಾಂ ಕ್ಷೇತ್ರ ಗೋಕಾಕ ಮತ್ತು ಬೆಳಗಾವ್ ಲೋಕಸಭಾ ಎಲ್ಲಾ ಸದಸ್ಯರು ಮನಿಮಗ ಎತ್ಕೊಂಡು ಅವ್ರು ಜಾಪಾರ್ ಮಾಡುವಂತ ಕೆಲಸ ತಾವು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೇನೆ ಯಾಕಂದ್ರೆ ಅವರು ಒಳ್ಳೆಯವರದ ಬಹಳ ಅಂದ್ರೆ ಸೌಮ್ಯವಾಗಿರ್ತಾರ ಅಂತವ್ರನ್ನ ರಾಜಕಾರಣ ಬೇಕಾಗ್ತೈತಿ ಅಂತ ದಯಮಾಡಿ ತಾವು ಮಾಡ್ಬೇಕು ಮತ್ತೆ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ತಾವೆಲ್ಲರೂ ಯಾಕಂದ್ರೆ ಮನೆ ಮಗ ತಿಳ್ಕೊಂಡ ಆ ಜಾತಿ ಈ ಜಾತಿ ಅನ್ನ ಎಲ್ಲಾ ನೀವು ಇವತ್ತು ಮನ್ಯ ಎಮ್ ಎಲ್ ಎಲ್ಲಾರು ಅಂದ್ರೆ ಅತ್ಯಂತ ಗಟ್ಟಿಯಾಗಿ ನಿಂತು ಓಟ್ ಹಾಕಿರಿ ಈ ಇರುವಂತ ಲಿಂಗಾಯ ಸಮುದಾಯ ಇರ್ಬೋದು ಅಥವಾ ಹಾಲು ಮತ ಕುರುಬ್ ಸಮುದಾಯ ಇರ್ಬೋದು ನಮ್ ಭಗೀರಥ ಉಪ್ಪ ಸಮುದಾಯ ಇರ್ಬೋದು ನಮ್ ದಲಿತರು ಇರ್ಬೋದು ಇವನ್ ಮುಸಲ್ಮಾನರು ನನಗೆಲ್ಲ ಓಟ್ ಹಾಕಿದ್ರು ಅದರಿಂದ ಸಾಕಷ್ಟು ಇನ್ನು ಅಂದ್ರೆ ಕ್ಷತ್ರಿಯ ಅಂಬಗೇರು ತಳವಾರು ಮರಾಠ ಜೈನ್ರು ಎಲ್ಲಾ ಸಮಾಜ ಜನ ನನಗೆ ಓಟ್ ಹಾಕ್ತಾವ್ ಈ ಭಾಗದ ಶಾಸಕನ ಮಾಡಿದ್ರೆ ಅದಕ್ಕೆ ಎಲ್ಲಾ ಸಮಾಜದ ಮತವನ್ನ ತಾವು ಜಗದೀಶ್ ಶೆಟ್ಟಿ ಅವ್ರಿಗೆ ಹಾಕ್ಬೇಕಾದ್ರೆ ವಿನಂತಿ ಮಾಡ್ಕೋತೇನೆ ಯಾಕಂದ್ರೆ ಈಗೆಲ್ಲಾ ಚುನಾವಣೆ ಬಂದೈತೆ ಆ ಜಾತಿ ಈ ಜಾತಿ ಅಂತೇಳಿ ಎಲ್ಲ ಸುಮ್ಮನೆ ಹೇಳ್ಕೊತ ಬರ್ತಾರೆ ನಿಮ್ಗೆ ಒಂದ್ ಮಾತ್ ಹೇಳ್ತೀನಿ ಯಾರ ಜಾತಿ ಹೇಳ್ಕೊತ ಬರ್ತಾರಲ್ಲ ಅವ್ರ ಇಲೆಕ್ಷನ್ಗೂ ಮತ್ ತಮಗೂ ಸ್ವಂತ ಲಾಭ ಮಾಡ್ಕೊಳಕ್ ಜಾತಿ ಹೆಸರು ಹೇಳ್ತಾರೆ ಇಲೆಕ್ಷನ್ ಮುಗಿದ ನಂತರ ಅವ್ರ ಅಧಿಕಾರ ಅನುಭವಿಸ್ತಾರ ಅವ್ರ ಆರಾಮಾಗಿರ್ತಾರೋ ಆಮೇಲೆ ಜಾತಿ ಅವ್ರು ತಿರ್ಗಿ ನೋಡುದಿಲ್ಲ ಇದನ್ನ ದಯಮಾಡ್ತಾವ ಮರ್ಯಕ್ ಹೋಗ್ಬಾರ ಯಾಕಂದ್ರೆ ಈ ಅಪಪ್ರಚಾರ ನಡ್ದವ್ ಕ್ಷೇತ್ರದಾಗ ಆ ಜಾತಿ ಈ ಜಾತಿ ಅಂತೇಳಿ ಅದಕ್ಕೆ ಹೇಳ್ಕೊಂಡ್ ಬಂದವ್ರ ಅವ್ರ ತಮ್ಮ ಓಟ್ ಹಾಕ್ಸ್ಕೊಂಡ್ ತಮ್ಗೆ ಅಧಿಕಾರ ತಗೋತಾರ ಆಮೇಲೆ ಜಾತಿ ಜ ಯಾವ್ದೋ ಜಾತಿ ಜನ ಅಂದ್ರೆ ತಿರುಗಿ ನೋಡುದಿಲ್ಲ ಇದನ್ನ ದಯಮಾಡ್ತ ಎಲ್ಲಾ ಸಮಾಜದ ಮುಖಂಡರು ದಯಮಾಡಿ ಪ್ರತಿಯೊಂದು ಮತದಾರಿಗೆ ಪ್ರತಿಯೊಂದು ಭೂತಲ್ಲಿ ಈ ವಿಚಾರ ತಿಳಿಸೇಳಿ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಜಗದೀಶ್ ಶೆಟ್ಟರ್ಗೆ ತಾವ್ ಮತವನ್ನು ಕೊಟ್ಟು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಲೀಡ್ ಮಾಡ್ತಿರೋ ನಾವು ಆಶೆ ಇಟ್ಕೊಂಡಿವಿ ಆ ಲೀಡ್ ಪ್ರಕಾರ ತಾವು ಅವ್ರಿಗೆ ಆಶೀರ್ವಾದ ಮಾಡಿ ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಹೋದ್ ಸಲ ನಾವು ಸುರೇಶ್ ಅಂಗಡಿ ಅವ್ರಿಗೆ ಐವತ್ತೈದು ಸಾವಿರ ಮತವನ್ನ ಈ ಭಾಗದಲ್ಲಿ ಲೀಡ್ ಕೊಟ್ಟಿದ್ದೀವಿ ಗೋಕಾಕ್ ವಿಧಾನಸಭಾ ಕ್ಷೇತ್ರ ಐವತ್ತೆಂಟು ಸಾವಿರ ಅದು ಮತವನ್ನು ಅಂದ್ರೆ ಒಂದು ಲಕ್ಷ ಮ್ಯಾಗ ನಾವು ಎರಡು ಕ್ಷೇತ್ರ ಲೀಡ್ ಮಾಡಿದ್ವಿ ಈ ಸಲ ತಾವೆಲ್ಲ ರಮ ಕ್ಷೇತ್ರದಿಂದ ಜಗದೀಶ್ ಶೆಟ್ಟರ್ ಅವ್ರಿಗೆ ದಯಮಾಡಿ ಹೆಚ್ಚಿನ ಲೀಡ್ ಕೊಡ್ತಿರ್ಲೋ ತಾವು ಹೇಳ ಕೊಡ್ತಿರ್ಲ್ವ ಏ ವಿನ ಮಗನ ಇಲ್ಲಿ ಕೈ ಮಾಡಿದೆ ಅನ್ನಲ್ ಅಲ್ಲಿ ಹೋಗಿ ಆಮೇಲೆ ಅದಕ್ಕೆ ಕರೆಕ್ಟ್ ಆಗಿ ಮತ್ತೆ ಲೀಡ್ ಕೊಡ್ಬೇಕು ಯಾಕಂದ್ರೆ ಏನೋ ಬಂದ್ ಅಪಪ್ರಚಾರ ನಡೀತಾರೆ ಏ ನಮ್ಮ ಸಮಾಜ ಕಾದ್ ಮಾಡಿಲ್ಲ ಈ ಸಮಾಜಿ ದಯಮಾಡಿ ಎಲ್ಲರೂ ತಾವು ದಯಮಾಡಿ ಹೇಳ್ತೀನಲ್ಲ ಈ ದೇಶದ ಸಂಜಯ್ ಪಾಂಡ್ ಅವರು ಜಗದೀಶ್ ಶೆಟ್ಟರ್ ಅವರು ಹೇ ಇದಂಗ ಯಾಕಂದ್ರೆ ಈ ದೇಶದ ಚುನಾವಣೆ ನರೇಂದ್ರ ಮೋದಿ ಅವರು ಗಟ್ಟಿಯಾಗಿದ್ರೆ ನಮ್ಮ ಭಾರತ ದೇಶ ಗಟ್ಟಿಯಾಗಿರ್ತೈತಿ ನಮ್ಮ ದೇಶ ಗಟ್ಟಿಯಾಗಿದ್ರೆ ನಾವೆಲ್ಲ ಗಟ್ಟಿಯಾಗಿರ್ತೇವೆ ಅದಕ್ಕೆ ದೇಶದ ಚುನಾವಣೆ ನರೇಂದ್ರ ಮೋದಿ ಅವ್ರ ಚುನಾವಣೆ ದಯಮಾಡಿ ಉತ್ತರವಾಗಿ ಎಲ್ಲರೂ ತಾವು ಅಂದ್ರೆ ಪಕ್ಷ ಪಾತ ಜಾತಿ ಅನ್ನೋದೆಲ್ಲ ಬದಿ ಒಟ್ಟು ನರೇಂದ್ರ ಮೋದಿ ಭಾರತ ದೇಶ ಉಳಿಬೇಕು ಭಾರತ ದೇಶ ಗಟ್ಟಿ ಗಟ್ಟಿಯಾಗಬೇಕು ತಾವು ಭಾರತೀಯ ಜನತಾ ಪಾರ್ಟಿ ಚಿನ್ನವಾದಂಥ ಕಮಲ್ ಹೋಗ್ತಾವೆಲ್ಲ ಓಟ್ ಹಾಕಿ ಗೆಲಿಸಿ ನಿಮ್ಮೆಲ್ಲರ ಸೇವಾ ಮಾಡಕ್ ಅವಕಾಶ ಮಾಡಿ ಹೇಳಿ ನಾನು ಭಾರತೀಯ ಜನತಾ ಪಾರ್ಟಿಯಿಂದ ಜಗದೀಶ್ ಪೆಟ್ಟಿ ಶೆಟ್ಟರ್ ಅವ್ರ ಪರವಾಗಿ ನಾನು ಕೆಳಕಂಡಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಮತ್ತೆ ಇದೇ ಸಂಜೆ ಪರದಂಗ ಸಾಕಷ್ಟೆಲ್ಲ ಇರೋದರಿಂದ ಯಾಕಂದ್ರೆ ಹೆಚ್ಚಿನ ಸಭೆ ನಾವು ಮಾಡಕ್ ಆಗುದಿಲ್ಲ ಆದ್ರೆ ಬೂತ್ ವೈಝ್ ಜಿಲ್ಲಾ ಪಂಚಾಯತ್ ವೈಝ್ ಮತ್ ನಾವು ಸಭೆ ಹದಿನೈದು ತಾರೀಕು ಆದ ನಂತರ ಅಲ್ಲೆಲ್ಲಿ ತಮಗೆಲ್ಲ ತಿಳಿಸಿ ಹೇಳ್ತೀವಿ ಇದನ್ನು ದಯಮಾಡಿ ಪ್ರತಿಯೊಂದು ಮತದಾರ ಹೋಗಿ ತಿಳಿಸಿ ಹೇಳಿ ಮಾಡುವಂತ ಕೆಲಸ ಮಾಡಬೇಕು ಎಲ್ಲ ಸಮಾಜ ಜನ ತಾವೇನು ಒಕ್ಕಟ್ಟಾಗಿ ಒಂದಾಗಿ ನಮ್ಮ ಜೊತೆಗಿದ್ದೀರಿ ಈ ಚುನಾವಣೆಗೆ ಎಲ್ಲ ಸಮಾಜ ಜನ ತಾವು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಹೇಳಿ ತಮ್ಮಲ್ಲಿ ಕಳ್ಕಳಿಂದ ಕೈ ಮುಗಿದು ವಿನಂತಿ ಮಾಡ್ಕೊತೇನೆ ನಾನು ಯಾಕಂದ್ರೆ ಬಹಳ ಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಲೀಡ್ರುಗಳೆಲ್ಲ ಎಲ್ಲ ನಾ ಹೇಳಂಗೆಲ್ಲ ಆಗುದಿಲ್ಲ ಅಂತ ಹೇಳಿ ನಮ್ಮ ಮಂದಿ ಅಷ್ಟೊಂದ ತಾಸು ಕುಂತಾರೆ ಒಂದ್ ತಾಸ ಎದ್ದು ಹೋಗ್ತಾರ ಯಾಕಂದ್ರೆ ಎಲ್ಲಾರು ಶ್ರೀಮಂತದವರು ಸಿಕ್ಕಂಗೆ ಕಬ್ಬು ಬೆಳೆಸ್ತಾರ ಹಂಗ ಯಾರು ಕೇಳೋದ್ರೇಣ ಅದಕ್ಕೆ ಒಂದ್ ಎಲ್ಲಾರು ನಮ್ ಅದಕ್ಕೆ ಹೊಂದಿಲ್ರು ಎಲ್ಲ ಅನಿಲ್ ಮನೆಗೆ ಮಾತಾಡಕ ಮತ್ ಅರ್ಧ ಖಾಲಿ ಆಗ್ತೀರಿ ನೀವು ಅದಕ್ಕೆ ಅವ್ರು ಹೇಳ ಒಂದ್ ತಾಸ್ ಲಿಮಿಟ್ ಐತಿ ಮತ್ ನಮ್ ಮಂದಿ ಗಂಟೆ ಗಂಟೆಗೆ ಕರೆಕ್ಟ್ ಆಗ ಆರು ಗಂಟೆಗೆ ಬರ್ತಾರ ಹೇಳಿ ಹಂಗೆಲ್ಲ ಊರು ಕೆಡ ಬಿಟ್ಟು ಅದಕ್ಕೆ ಆರಾಮಾಗಿ ಇದೀರಿ ಅದಕ್ಕೆ ನಿಮ್ಗೆಲ್ಲಾ ಎಲ್ಲಾ ಕೆಲಸ ಮಾಡಕ್ ಜಗದೀಶ್ ಶೆಟ್ಟಿ ಅವ್ರ ಎಂ ಪಿ ಆದ್ರೆ ನಾವ್ ಎಂ ಪಿ ಆದಂಗ ಅವ್ರೇ ಬಂದ್ ನಿಮ್ ಕೆಲಸ ಮಾಡಿ ಕೆಲಸ ಮಾಡಿ ಕೊಡ್ತೀವಿ ಅದಕ್ಕೆ ಮಾಡ್ತಾವೆಲ್ಲ ಜಾತಿ ಮತ ಪಂಥ ಮರ್ತ ಭಾರತೀಯ ಜನತಾ ಪಾರ್ಟಿ ಚಿನ್ನವಾದಂತ ಕಮಲು ಓಟ್ ಹಾಕಿ ಗೆಲಿಸಿ ನಿಮ್ಮೆಲ್ಲರ ಆಶೀರ್ವಾದ ಆಶೀರ್ವಾದ ಮಾಡಬೇಕು ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ವಂದಿಸಿ ನನ್ನ ಮಾತು ಮುಗ್ತೀನಿ ಜೈ ಹಿಂದ್ ಜೈ ಕನ್ನಡ ಮಾತು